ಇನ್ನು ಕೋರ್ಟ್ನಲ್ಲಿ ದರ್ಶನ್ ಈಗ ಹಾಜರಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಿದ್ದಾರೆ ಪೊಲೀಸ್ನವರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಜೈಲಿನಲ್ಲಿ ದರ್ಶನ್ ಇದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ದರ್ಶನ್ ಹಾಜರಾಗಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ದರ್ಶನ್ ಹಾಜರಾಗಿದ್ದಾರೆ. ಜಡ್ಜ್ ಮುಂದೆ ಕಣ್ಣೀರನ್ನ ಹಾಕಿದ್ದಾರೆ ನಟ ದರ್ಶನ್. ನನಗೆ ಜೈಲಿನಲ್ಲಿ ಚಿತ್ರಹಿಂಸೆ ಆಗ್ತಾ ಇದೆ, ನನಗೆ ಬದುಕೋದಕ್ಕೆ ಆಗ್ತಾ ಇಲ್ಲ, ಬಿಸಿಲನ್ನ ನೋಡಿ ಹದಿನೈದು ದಿನಗಳೇ ಕಳೆದು ಹೋಗಿದೆ, ದಯವಿಟ್ಟು ನನಗೆ ವಿಷವನ್ನ ಕುಡಿ ಸ್ವಾಮಿ ಅಂತ ಹೇಳಿ ದರ್ಶನ್ ಕಣ್ಣೀರನ್ನ ಹಾಕಿದ್ದಾರೆ. ನ್ಯಾಯಾಧೀಶರು ವಿಸಿ ಮೂಲಕ ಕಣ್ಣೀರನ್ನ ಹಾಕಿದ್ದಾರೆ ದರ್ಶನ್. ದರ್ಶನ್ ಮಾತಿಗೆ ಹಾಗೆಲ್ಲ ಮಾತನಾಡಬಾರ್ದು, ನಿಮ್ಮ ಮನವಿಯ ಬಗ್ಗೆ ನಾನು ಮಧ್ಯಾಹ್ನ ಆದೇಶವನ್ನ ಮಾಡ್ತೇವೆ ಅಂತ ಹೇಳಿ ಜಡ್ಜ್ ಸಮಾಧಾನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸರಿ ಸ್ವಾಮಿ ಅಂತ ಹೇಳಿ ಜಡ್ಜ್ಗೆ ಕೈ ಮುಗಿದಿದ್ದಾರೆ ದರ್ಶನ್. ಮಧ್ಯಾಹ್ನ ಮೂರು ಗಂಟೆಗೆ ಆದೇಶ ನೀಡೋದಾಗಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ನಿಜಕ್ಕೂ ಇದೊಂದು ಪ್ರಕರಣ ಎಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಸದ್ದು ಮಾಡಿತ್ತು ಅನ್ನೋದು ಗೊತ್ತಿರುವಂತಹ ವಿಚಾರ. ಇದೀಗ ಸದ್ಯಕ್ಕೆ ಜೈಲಿನಲ್ಲಿ ಕಂಬಿಯನ್ನ ಎಣಿಸ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ದರ್ಶನ್. ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ಮಧ್ಯದಲ್ಲೇ ಇದೀಗ ದರ್ಶನ್ ಕಣ್ಣೀರನ್ನ ಹಾಕಿದ್ದಾರೆ. ನನಗೆ ಬದುಕೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಆ ನನ್ಗೆ ಸ್ವಲ್ಪ ವಿಷ ಕೊಟ್ಬಿಡಿ ಅನ್ನುವಂತಹ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ ದರ್ಶನ್ ಅಂತಂದ್ರೆ ಅಷ್ಟರ ಮಟ್ಟಿಗೆ ಅವರಿಗೆ ಹಿಂಸೆ ಆಗಿದ್ರು ಆಗಿರಬಹುದು. ಯಾಕೆಂತಂದ್ರೆ ಹೊರಗಡೆ ಇದ್ದಂತಹ ಸಂದರ್ಭದಲ್ಲಿ ಐಷಾರಾಮಿ ಜೀವನವನ್ನ ಕಂಡಂತಹ ದರ್ಶನ್ ಹೀಗೆಲ್ಲ ಆಗತ್ತೆ ಅಂತ ಹೇಳಿ ಊಹೆನೂ ಕೂಡ ಮಾಡಿರ್ಲಿಕ್ಕಿಲ್ಲ. ಕಾನೂನು ಎಷ್ಟರ ಮಟ್ಟಿಗೆ ಕಠಿಣವಾಗಿದೆ ಅನ್ನೋದು ಕೂಡ ಅವರಿಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ. ಆಗಬಾರದಂತಹ ತಪ್ಪು ಆಗೋಗಿದೆ. ಇದೀಗ ಶಿಕ್ಷೆಯನ್ನ ಕೂಡ ಅನುಭವಿಸ್ತಾ ಇದ್ದಾರೆ ದರ್ಶನ್. ಸದ್ಯಕ್ಕೆ ಈಗ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ ದರ್ಶನ್. ಈಗಾಗಲೇ ಮನವಿಯನ್ನ ಮಾಡ್ಕೊಂಡಿದ್ರು, ಬ್ಯಾಕ್ ಪೇನು ಕೂಡ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಜೈಲಿನಿಂದ ಹೊರಗಡೆ ಬಂದಿದ್ರು. ಮತ್ತೆ ಅದಾದ ನಂತರ ಸುಪ್ರೀಂ ಕೋರ್ಟ್ ಚಾಟಿಯನ್ನ ಬೀಸಿತ್ತು. ಚಾಟಿ ಬೀಸಿದ ನಂತರ ಮತ್ತೆ ಆರು ತಿಂಗಳುಗಳ ಕಾಲ ಜೈಲಿನಲ್ಲಿ ಇರುವಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈ ಏಳು ಜನ ಆರೋಪಿಗಳು ಕೂಡ ಈಗ ಹಾಜರಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಇಲ್ಲಿ ಲಭ್ಯವಾಗ್ತಾ ಇದೆ. ಮತ್ತೆ ದರ್ಶನ್ ಅವರು ಜೈಲಿನಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿಗೆ ಅವರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಸಿಗ್ತಾ ಇಲ್ಲ. ಬರೀ ಒಂದು ಪಿಲ್ಲೋ ಮತ್ತೆ ಒಂದು ಬೆಡ್ಶೀಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ. ಅಂದ್ರೆ ಬೇರೆ ಬೇರೆ ಕೈದಿಗಳಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೋ ಅದೇ ರೀತಿಯಾಗಿ ದರ್ಶನ್ ಅವ್ರಿಗೂ ಕೂಡ ಟ್ರೀಟ್ಮೆಂಟ್ ಅನ್ನ ನೀಡಲಾಗ್ತಾ ಇದೆ. ಸೊ ಹಾಗಾಗಿ ನನಗೆ ಸಪ್ರೇಟ್ ಆಗಿ ಒಂದು ಬೆಡ್ಶೀಟ್ ಬೇಕು ಮತ್ತೆ ಪಿಲ್ಲೋ ಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ ದರ್ಶನ್. ಆದ್ರೆ ಅದಕ್ಕೆ ಕೋರ್ಟ್ ಏನ್ ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಮತ್ತೆ ಅವರನ್ನ ಹೊರಗಡೆ ಬಿಡುವಂತಹ ಕೆಲಸಗಳು ಕೂಡ ಆಗ್ತಾ ಇಲ್ಲ. ಯಾಕಂತಂದ್ರೆ ಕಳೆದ ಬಾರಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ದರ್ಶನ್ ಅವರನ್ನ ಹೊರಗಡೆ ಬಿಟ್ಟಿದ್ದಕ್ಕೆ ಅವ್ರು ಯಾವ ರೀತಿಯಾಗಿ ನಡ್ಕೊಂಡಿದ್ರು ಅನ್ನೋದು ನಮ್ಮ ಕಣ್ಣ ಮುಂದೆಯೇ ಇದೆ. ಮತ್ತೆ ಹೊರಗಡೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಸ್ಮೋಕ್ ಮಾಡ್ತಾ ಕೂತಿದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ, ನೀವು ಕೂಡ ಗಮನಿಸಿದ್ದೀರಿ. ಬಟ್ ಆದ್ರೆ ಈಗ ಕಠಿಣಾತಿ ಕಠಿಣ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಜೈಲಾಧಿಕಾರಿಗಳು. ಸಹಜವಾಗಿಯೇ ಇದು ಅವರಿಗೆ ಕಣ್ಣೀರನ್ನ ತರಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ನನಗೆ ನಿಜಕ್ಕೂ ಕೂಡ ಬದುಕೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ನ್ಯಾಯಾಧೀಶರ ಮುಂದೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ ದರ್ಶನ್. ಮಧ್ಯಾಹ್ನ ಮೂರು ಗಂಟೆಗೆ ದರ್ಶನ್ ಮನವಿಯ ಆದೇಶ ಹೊರಬೀಳುತ್ತೆ. ನೋಡಿ, ಮಧ್ಯಾಹ್ನ ಮೂರು ಗಂಟೆಗೆ ದರ್ಶನ್ ಮನವಿಯ ಆದೇಶ ಹೊರಬೀಳುತ್ತೆ. ನ್ಯಾಯಾಧೀಶರ ಮುಂದೆ ಕಣ್ಣೀರನ್ನ ಹಾಕಿದ್ದಾರೆ ನಟ ದರ್ಶನ್. ಕಣ್ಣೀರು ಹಾಕಿ ವಿಷವನ್ನ ಕೊಡಿ ಅಂತ ಹೇಳಿ ನಟ ದರ್ಶನ್ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಬೇಸರದ ಸಂಗತಿ ನಿಜಕ್ಕೂ. ಕಳೆದ ತಿಂಗಳು ಜಾಮೀನು ರದ್ದಾದ ಹಿನ್ನೆಲೆ ಜೈಲನ್ನ ಸೇರಿದ್ರು ದರ್ಶನ್. ಕಳೆದ ಇಪ್ಪತ್ತು ದಿನಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ದರ್ಶನ್. ಈ ಹಿಂದೆ ದರ್ಶನ್ಗೆ ರಾಜಾತಿಥ್ಯವನ್ನ ನೀಡಿದಂತಹ ಗಂಭೀರ ಆರೋಪಗಳು ಕೂಡ ಎದುರಾಗಿತ್ತು. ಸಹಜವಾಗಿಯೇ ಇದೀಗ ಕಠಿಣಾತಿ ಕಠಿಣ ರೀತಿಯಾಗಿ ಶಿಕ್ಷೆಯನ್ನ ಆ ಅನುಭವಿಸ್ತಾ ಇದ್ದಾರೆ. ಹೊರಗಡೆನೂ ಕೂಡ ಬಿಡ್ತಾ ಇಲ್ಲ. ಒಂದು ರೂಮ್ನ ಒಳಗಡೆ ಲಾಕ್ ಆಗ್ಬಿಟ್ಟಿದ್ದಾರೆ. ಇದೀಗ ಒಂದು ಸೆಲ್ನ ಒಳಗಡೆ ಲಾಕ್ ಆಗಿದ್ದಾರೆ. ಎಲ್ಲೂ ಕೂಡ ಹೊರಗಡೆ ಬಿಡ್ತಾ ಇಲ್ಲ, ಹೊರಗಡೆ ಬಂದೂ ಇಲ್ಲ. ಮತ್ತೆ ಬಿಸಿಲನ್ನ ನೋಡಿ ಹದಿನೈದು ದಿನಗಳಾಯ್ತು ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಸಹಜವಾಗಿಯೇ ಇದು ಒಬ್ಬ ಮನುಷ್ಯನನ್ನ ಒಂದು ಕತ್ತಲೆ ಕೋಣೆಯಲ್ಲಿ ಯಾವ ರೀತಿಯಾಗಿ ಕೂಡಾಕ್ದಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಮಾನಸಿಕವಾಗಿ ಸ್ಥಿಮಿತವನ್ನ ಕಳೆದುಕೊಳ್ತೀವಿ, ಯಾವ ರೀತಿಯಾಗಿ ಚಿತ್ರಹಿಂಸೆಯನ್ನ ನಾವು ಅನುಭವಿಸ್ತೀವಿ ಅನ್ನೋದು ಆ ಇದು ದರ್ಶನ್ ಅವರಿಗೆ ಈ ಹದಿನೈದು ದಿನಗಳಿಂದ ತೋರಿಸಿದೆ ಅಂತ ಕಾಣಿಸ್ತಾ ಇದೆ. ಸೊ ಹಾಗಾಗಿ ದರ್ಶನ್ ಅವರು ಅಧಿಕ ಅಂದ್ರೆ ಕೋರ್ಟ್ ಮುಂದೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಸ್ವಲ್ಪ ಕೃಪೆ ತೋರಿ ಅಂತ ಕೇಳ್ಕೊಂಡಿದ್ದಾರೆ. ಹೊರಗಡೆನೂ ಕೂಡ ಬಿಡ್ತಾ ಇಲ್ಲ. ಯಾಕಂತಂದ್ರೆ ಯಾರು ಯಾವಾಗ ಫೋಟೋವನ್ನ ತೆಗೆದು ಹರಿಬಿಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಯಾಕಂತಂದ್ರೆ ರಾಜಾತಿಥ್ಯವನ್ನ ಕೊಟ್ಟಿದ್ದಂತಹ ಗಂಭೀರ ಆರೋಪಗಳು ಕೂಡ ಇತ್ತು. ಜೈಲಾಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಚಾಟಿಯನ್ನ ಬೀಸಿತ್ತು. ಇದು ಆದ ಸಂದರ್ಭದಲ್ಲಿ ನೀವು ಎಲ್ಲರಿಗೂ ಯಾವ ರೀತಿಯಾಗಿ ನಡ್ಸ್ಕೊಳ್ತೀರೋ ಅವರನ್ನು ಕೂಡ ಅದೇ ರೀತಿಯಾಗಿ ನಡ್ಸ್ಕೊಳ್ಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಖಾರವಾಗಿಯೇ ರಿಯಾಕ್ಟ್ ಮಾಡಿತ್ತು. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರವಿನಾರಾಯಣ, ಇವತ್ತು ಅವರನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಡ್ಜ್ ಮುಂದೆ ಹಾಜರುಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ನಟ ದರ್ಶನ್ ಕಣ್ಣೀರನ್ನ ಹಾಕಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನೆಲ್ಲ ಆಯ್ತು ಅನ್ನೋದ್ರ ಕುರಿತ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ರಮ್ಯಾ, ಕಳೆದ ತಿಂಗಳು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿದ ನಂತರ ದರ್ಶನ್ ಮತ್ತು ಅವರ ಗ್ಯಾಂಗನ್ನ ಪರಪ್ಪನಗ್ರಹಾರ ಜೈಲಿನಲ್ಲಿ ಇರಿಸಲಾಗಿತ್ತು. ಅದೇ ರೀತಿ ಇವತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಸಿ ಎಚ್ ಐವತ್ತೇಳು ನ್ಯಾಯಾಲಯದ ಮುಂದೆ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ದರ್ಶನ್ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಈ ವೇಳೆಯಲ್ಲಿ ದರ್ಶನ್ ಅವರು ದರ್ಶನ್ ಈ ಒಂದು ನ್ಯಾಯಾಧೀಶರ ಮುಂದೆ ಕಣ್ಣೀರನ್ನ ಹಾಕಿದ್ದಾರೆ. ನನಗಿಲ್ಲಿ ನರಕ ಆಗ್ತಾ ಇದೆ ಜೈಲಿನಲ್ಲಿ, ನನಗೆ ಆ ಬಿಸಿಲನ್ನ ನೋಡೇ ಹದಿನೈದು ದಿನ ಕಳೆದಿದೆ, ನನ್ನ ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ನಿಜಕ್ಕೂ ಕೂಡ ನನಗೆ ವಿಷವನ್ನ ಕೊಡಿ, ನನಗೆ ಬದುಕೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ ನ್ಯಾಯಾಧೀಶರ ಮುಂದೆ ತನ್ನ ತನ್ನ ಗೋಳನ್ನು ಹೇಳ್ಕೊಂಡಿದ್ದಾರೆ. ಅಂದ್ರೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ಕೂಡ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಆದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರುಪಡಿಸಿದಾಗ ನ್ಯಾಯಾಧೀಶರ ಮುಂದೆ ಒಂದು ಮನವಿಯನ್ನ ದರ್ಶನ್ ಮಾಡಿದ್ದಾರೆ. ಈಗ ದರ್ಶನ್ ಹೇಳಿರುವಂತಹ ಒಂದು ಮಾತು ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ ದರ್ಶನ್ ಅನ್ನ ಪರಪ್ಪನಗ್ರಹಾರ ಜೈಲಿಂದ ಬೇರೆ ಜೈಲಿಗೆ ವರ್ಗಾವಣೆ ಮಾಡಬೇಕು ಅಂತೇಳಿ ವಾದ ಪ್ರತಿವಾದವನ್ನ ಆಲಿಸಿದ ನ್ಯಾಯಾಲಯ ಈ ಒಂದು ಆದೇಶವನ್ನ ಬಾಕಿ ಇರಿಸಿದೆ. ಅಂದ್ರೆ ಈಗ ದರ್ಶನ್ ಅನ್ನ ಈ ಒಂದು ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಈ ಒಂದು ಅರ್ಜಿ ವಿಚಾರ ಅಂದ್ರೆ ಈ ಆದೇಶ ಬಾಕಿ ಇರುವಾಗಲೇ ದರ್ಶನ್ ಈ ಒಂದು ನ್ಯಾಯಾಧೀಶರ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರಾಗಿ ಈ ಮಾತನ್ನು ಹೇಳಿರೋದು ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಹಾಗಾಗಿ ನ್ಯಾಯಾಧೀಶರು ಒಂದು ದರ್ಶನ್ ಅವರಿಗೆ ಸಮಾಧಾನವನ್ನ ಮಾಡ್ತಾರೆ, ಹಾಗೆಲ್ಲ ಮಾತಾಡಬಾರ್ದು, ನಿಮ್ಮ ನೀವೇನು ನೀವು ಮನವಿಯನ್ನ ಮಾಡಿದಿರಾ, ಈ ಒಂದು ಮನವಿ ಆದೇಶವನ್ನ ಮಧ್ಯಾಹ್ನ ಮೂರು ಗಂಟೆಗೆ ನಾವು ಒಂದು ಪ್ರಕಟ ಮಾಡ್ತೀವಿ, ಹಾಗಾಗಿ ಮೂರು ಗಂಟೆಗೆ ಮತ್ತೆ ಅವರನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರುಪಡಿಸಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ.
ರವಿನಾರಾಯಣ್, ದರ್ಶನ್ ಏನ್ ಮನವಿ ಮಾಡ್ಕೊಂಡಿದ್ದಾರೆ ಈ ಸಂದರ್ಭದಲ್ಲಿ ಅಂತ ಹೇಳಿ?
ಹಾಗಾಗಿ ದರ್ಶನ್ ಅವರು ಈ ಒಂದು ಪರಪ್ಪನಗ್ರಹಾರದಲ್ಲಿ ಅವ್ರಿಗೆ ಆಗ್ತಿರುವಂತಹ ಅನುಭವವನ್ನ ನ್ಯಾಯಾಧೀಶರ ಮುಂದೆ ಹೇಳಿದ ನಂತರ ಈಗ ಅವರನ್ನ ಮಧ್ಯಾಹ್ನ ಮೂರು ಗಂಟೆಗೆ ಈ ಒಂದು ದರ್ಶನ್ ಮಾಡಿರುವಂತಹ ಮನವಿಗೆ ಈ ಒಂದು ಆದೇಶವನ್ನು ಕೂಡ ಪ್ರಕಟ ಮಾಡ್ತಾರೆ. ರಮ್ಯಾ,
ರವಿನಾರಾಯಣ್, ದರ್ಶನ್ ಇವಾಗ ಏನ್ ಮನವಿ ಮಾಡ್ಕೊಂಡಿದ್ದಾರೆ ಜಡ್ಜ್ ಮೂಲಕ, ಮತ್ತೆ ಮೂರ್ ಗಂಟೆಗೆ ಕಾಯ್ದಿರಿಸ್ತೇವೆ ಅಂತ ಕೂಡ ಹೇಳಿದೆ. ಮಹತ್ವದ ನಿರ್ಧಾರವನ್ನ ಕೈಗೊಳ್ಳುವಂತಹ ಸಾಧ್ಯತೆ ಇದೆಯಾ ಜಡ್ಜ್ಗಳು? ಆ ಈಗಾಗಲೇ ಅವರು ಮನವಿಯನ್ನ ಮಾಡ್ಕೊಂಡಿದ್ರು, ಎಕ್ಸ್ಟ್ರಾ ಬೆಡ್ಶೀಟ್ ಬೇಕು ಮತ್ತೆ ಪಿಲ್ಲೋ ಬೇಕು ನನಗೆ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಅದಕ್ಕೆ ಸಮ್ಮತಿ ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆಯಾ? ಎಕ್ಸಾಕ್ಟ್ ಆಗಿ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಈ ರೀತಿಯಾಗಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ಅಂತ ಹೇಳಿ?
ರಮ್ಯೆಯಲ್ಲಿ ಬಹಳ ಪ್ರಮುಖವಾಗಿ ನಾವು ಹೇಳಬೇಕು ಅಂತಂದ್ರೆ, ದರ್ಶನ್ ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ರಾಜಾತಿಥ್ಯ ನೀಡಿದಂತ ಒಂದು ಆರೋಪ ಪರಪ್ಪನ ಅಗ್ರಹಾರದ ಜೈಲಧಿಕಾರಿಗಳ ಮೇಲೆ ಬಂದಿತ್ತು. ಹಾಗಾಗಿ ಆ ಒಂದು ರಾಜಾತಿಥ್ಯ ನೀಡಿದಂತ ಒಂದು ಪ್ರಕರಣದಲ್ಲಿ ಸುಮಾರು ಹದಿನೇಳು ಮಂದಿ ಜೈಲಧಿಕಾರಿಗಳು ಸಸ್ಪೆಂಡ್ ಕೂಡ ಆಗಿದ್ರು. ಆನಂತರ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ಆನಂತರ ಅವರು ಜಾಮೀನು ಪಡೆದು ಹೊರ ಬಂದ್ರು. ಆನಂತರ ಮತ್ತೆ ಯಾವಾಗ ಪರಪ್ಪನ ಅಗ್ರಹಾರ ಜೈಲಿಗೆ ಈ ಒಂದು ದರ್ಶನ್ ಹೋದ ನಂತರ ಒಂದು ಪರಪ್ಪನ ಅಗ್ರಹಾರ ಜೈಲಲ್ಲಿ ಸಾಕಷ್ಟು ಒಂದು ಬಿಗಿ ಭದ್ರತೆಯನ್ನ ದರ್ಶನ್ ಇದ್ದಂತ ಬ್ಯಾರೇಜ್ ಮತ್ತು ಸೆಲ್ನಲ್ಲಿ ಅಳವಡಿಸಲಾಗಿತ್ತು. ಯಾಕೆಂದ್ರೆ ದರ್ಶನ್ಗೆ ಒಂದು ಸಪ್ರೇ ಪ್ರತ್ಯೇಕವಾದಂತ ಒಂದು ಬ್ಯಾರಕ್ಗೆ ಹಾಕಿದ್ರು. ಆನಂತರ ಸೆಲ್ನಲ್ಲೂ ಕೂಡ ಅವರಿಗೆ ಯಾವುದೇ ರೀತಿಯಂತ ಬೇರೆ ಯಾರು ಕೂಡ ಆ ಬ್ಯಾರಕ್ ಹತ್ರ ಹೋಗ್ಬಾರ್ದು ಮತ್ತೆ ಆ ಸೆಲ್ನಲ್ಲಿ ಸಂಪರ್ಕದಲ್ಲಿ ಇರಬಾರ್ದು ಅಂತೇಳಿ ಒಂದು ಒಂದು ಬಹಳ ಸ್ಟ್ರಿಕ್ಟ್ ಅನ್ನ ಮಾಡಿದ್ರು. ಅದರಿಂದ ಈ ಒಂದು ದರ್ಶನ್ ಅವರಿಗೆ ಎಲ್ಲೋ ಒಂದ್ ಕಡೆ ಏನ್ ಅನುಭವ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಹಾಗಾಗಿ ಜೈಲಧಿಕಾರಿಗಳು ದರ್ಶನ್ ವಿಚಾರದಲ್ಲಿ ಸಾಕಷ್ಟು ಮುತುವರ್ಜಿಯನ್ನ ವಹಿಸಿದ್ದಾರೆ ಮತ್ತು ಹೈ ಅಲರ್ಟ್ ಕೂಡ ಮಾಡಿಕೊಂಡು ಯಾವುದೇ ರೀತಿಯಂತ ಆರೋಪಗಳು ಬರಬಾರ್ದು ಅಂತೇಳಿ ಎಚ್ಚರಿಕೆಯನ್ನ ವಹಿಸಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಒಂದು ಅತಿಯಾದಂತ ಒಂದು ಸ್ಟ್ರಿಕ್ಟ್ ಅನ್ನೋದೆಲ್ಲೋ ದರ್ಶನ್ಗೆ ಕ ಒಂಥರ ಬೇರೆ ರೀತಿಯ ಒಂದು ಅನುಭವವನ್ನ ಕೊಡ್ತಾ ಇರ್ಬೋದು. ಆದ್ರೆ ಈಗ ನ್ಯಾಯಾಧೀಶರ ಮುಂದೆ ಈಗ ಜೈಲಾಧಿಕಾರಿಗಳ ಮೇಲೇನೆ ಒಂದು ಆರೋಪವನ್ನ ಮಾಡಿದ್ದಾರೆ. ಅಂದ್ರೆ ನನಗೆ ಸರಿಯಾದಂತ ವ್ಯವಸ್ಥೆಗಳು ಸಿಗ್ತಾ ಇಲ್ಲ, ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ನಾನು ಬಿಸಿಲನ್ನೇ ನೋಡಿ ಹದಿನೈದು ದಿನ ಕಳೆದಿದೆ, ಹಾಗಾಗಿ ನನಗೆ ಒಂದು ನ್ಯಾ ಒಂದು ಬೇರೆ ರೀತಿಯ ಅನುಭವ ಆಗ್ತಾ ಇದೆ ಅಂತೇಳಿ ಒಂದು ದರ್ಶನ್ ಈಗ ಕಣ್ಣೀರನ್ನ ಕೂಡ ಹಾಕಿದ್ದಾರೆ. ಹಾಗಾಗಿ ಮೂರು ಗಂಟೆಗೆ ಏನು ಒಂದು ಪ್ರಕಟ ಮಾಡ್ತಾರೆ ಅನ್ನೋದು ಕೂಡ ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ರಮ್ಯಾ.
ರವಿನಾರಾಯಣ, ನೋಡಿ, ಒಬ್ಬ ಖ್ಯಾತ ನಟ ವಿಷ ಕೊಡಿ ಅಂತ ಹೇಳಿ ಆ ಒಂದು ಮಾತನ್ನ ಆಡಿರೋದು ನಿಜಕ್ಕೂ ಬೇಸರದ ಸಂಗತಿ. ಈ ರೀತಿಯಾದಂತಹ ಮಾತುಗಳನ್ನ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಅವರ ಜೀವನ ಹಾದಿಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಬಹಳಷ್ಟು ತೊಂದರೆಗಳನ್ನ ಅನುಭವಿಸಿ ಮೇಲಕ್ಕೆ ಬಂದಂತಹ ವ್ಯಕ್ತಿ ಇವತ್ತು ಈ ರೇಣುಕಾಸ್ವಾಮಿ ಹತ್ಯೆ ಹಿನ್ನೆಲೆಯಲ್ಲಿ ಇವತ್ತು ಕಂಬಿಯಿಂದ ಇದ್ದಾರೆ. ಇವತ್ತು ಈ ರೀತಿಯಾದಂತಹ ಮಾತು ನಿಜಕ್ಕೂ ಬೇಸರದ ಸಂಗತಿ. ಮತ್ತೆ ಏನು ಜೈಲಾಧಿಕಾರಿಗಳು ಹೊರಗಡಕ್ಕೂ ಕೂಡ ಬಿಡ್ತಾ ಇಲ್ವಾ ಅಂತ ಹೇಳಿ, ಯಾಕೆಂದ್ರೆ ವಾಕ್ ಮಾಡೋದಕ್ಕಾದ್ರೂ ಅನುಮತಿಯನ್ನ ಕೊಡ್ತಾರೆ, ಅದಕ್ಕೂ ಅವಕಾಶ ಕೊಟ್ಟಿಲ್ವಾ ಅಂತ ಹೇಳಿ.
ರಮ್ಯಾ, ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಹಾಗೆ ಹೇಳ್ದಾಗೆ ದರ್ಶನ್ ಅವರಿಗೆ ರಾಜಾತಿಥ್ಯ ನೀಡಿದಂಥ ಒಂದು ಪ್ರಕರಣ ಸಾಕಷ್ಟು ಶಬ ಅಂದ್ರೆ ಬಹಳ ಸಾಕಷ್ಟು ಚರ್ಚೆ ಗುರು ಗುರಿಯಾಗಿತ್ತು ಮತ್ತು ಸಬ ಜೈಲಧಿಕಾರಿಗಳು ಕೂಡ ಅಮಾನತಾಗಿದ್ರು. ಹಾಗಾಗಿ ಎಲ್ಲೋ ಒಂದು ಕಡೆ ಅತಿಯಾದಂಥ ಒಂದು ಸ್ಟ್ರಿಕ್ಟ್ ಅನ್ನ ಈಗ ಜೈಲಧಿಕಾರಿಗಳು ದರ್ಶನ್ ಅವರ ವಿಚಾರದಲ್ಲಿ ಮಾಡಿದ್ದಾರೆ. ಹಾಗಾಗಿ ಕಳೆದ ವಾರವಷ್ಟೇ ಈ ಒಂದು ದರ್ಶನ್ ಅವರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂಥ ವಿಚಾರದಲ್ಲಿ ಪ್ರಾದ ವಾದ ಮತ್ತು ಪ್ರತಿವಾದ ಕೂಡ ನಡೆದಿತ್ತು. ಅಂದ್ರೆ ದರ್ಶನ್ಗೆ ಸರಿಯಾದಂಥ ವ್ಯವಸ್ಥೆಗಳನ್ನ ಕೊಡ್ತಾ ಇಲ್ಲ, ಎ ಡಿ ಜಿ ಅವರು ನೇರವಾಗಿ ದರ್ಶನ್ ಅವ್ರನ್ನ ಆಪರೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಏನ್ ಜೈಲಧಿಕಾರಿಗಳು ನೀಡಬೇಕು ಅದನ್ನ ನೀಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ತಲೆದಿಂಬು ಕೊಡ್ತಾ ಇಲ್ಲ, ಬೆಡ್ಶೀಟ್ ಕೊಡ್ತಾ ಇಲ್ಲ, ಅವರಿಗೆ ವ್ಯವಸ್ಥಿತವಾದಂಥ ರೀತಿಯಲ್ಲಿ ಅವರನ್ನು ನೋಡ್ಕೊಂತಿಲ್ಲ ಅಂತೇಳಿ ಸಾಕಷ್ಟು ಆರೋಪವನ್ನ ದರ್ಶನ್ ಪರ ವಕೀಲರು ಕೂಡ ಮಾಡಿದ್ರು. ಹಾಗಾಗಿ ಇದೇ ಒಂದು ದರ್ಶನ್ ಅವರು ಮಾಡಿದಂತ ಅಂದ್ರೆ ಅವ್ರ ವಕೀಲರು ಮಾಡಿದಂತ ಒಂದು ಏನು ಆರೋಪಗಳಿತ್ತು ಅದನ್ನ ಈಗ ಜೈಲಧಿಕಾರಿಗಳ ಮೇಲಿನ ಆರೋಪವನ್ನ ಈಗ ನ್ಯಾಯಾಧೀಶರ ಮುಂದೆ ದರ್ಶನ್ ಅವರೇ ನೇರವಾಗಿ ಮಾಡಿದ್ದಾರೆ, ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ಹಾಗಾಗಿ ಇದನ್ನ ಎಷ್ಟು ಗಂಭೀರವಾಗಿ ತಗೊಂತಾರೆ ಅನ್ನೋದು ಈಗ ಬಹಳ ಒಂದು ಕುತೂಹಲನ ಕೆರಳಿಸ್ತಾ ಇದೆ. ಹಾಗಾಗಿ ಮಧ್ಯಾಹ್ನ ಮೂರು ಗಂಟೆಗೆ ನ್ಯಾಯಾಧೀಶರು ಏನು ಒಂದು ಆದೇಶವನ್ನ ಕೊಡ್ತಾರೆ ಅನ್ನೋದು ಕೂಡ ಬಹಳ ಕುತೂಹಲನ ಕೊಡ್ತಾ ಇದೆ ರಮ್ಯಾ.